ಬಲೋ ಭಾರತ್ ಮಾತಾ ಕೀ. ನಮ್ಮ ಭೂಮಿ, ನಮ್ಮ ಭೂಮಿ. ಭಾರತೀಯ ಜನತಾ ಪಾರ್ಟಿಯ ರೈತರ ಪರ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಸಂವಿಧಾನ ಉಳಿಸುವ ಹೋರಾಟಕ್ಕೆ ರದ್ದಾಗಲಿ, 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 ರದ್ದಾಗಲಿ. ಬೆಂಗಳೂರಿನ ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿರ್ತಕ್ಕಂಥ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯದ ವಿಧಾನ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರೇ, ಕೇಂದ್ರ ಸಚಿವರಾದ ಸಹೋದರಿ ಶೋಭಾ ಕರಂದ್ಲಾಜೆ ಅವರೇ, ಸಂಸದರಾದ ಪಿ ಸಿ ಮೋಹನ್ ಅವರೇ, ಶಾಸಕ ಮಿತ್ರರಾದಂಥ ರಾಮಮೂರ್ತಿ, ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತ ಪದಾಧಿಕಾರಿ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಈ ಹೋರಾಟ ಸಂವಿಧಾನ ಉಳಿಸಬೇಕು ಅಂತ ನಮ್ಮ ಹೋರಾಟ. ಕಾನೂನಿನ ದೃಷ್ಟಿಯಲ್ಲಿ, ಸಂವಿಧಾನದ ದೃಷ್ಟಿಯಲ್ಲಿ ಒಬ್ರು ಹೆಚ್ಚು ಒಬ್ರು ಕಡಿಮೆ ಅಂತ ಇರಬಾರದು ಅಂತ ನಮ್ಮ ಹೋರಾಟ. ಔರಂಗಜೇಬನ ಕಾಲದ ಜಜಿಯಾ ತಲೆಗಂದಾಯ ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದಕ್ಕೆ ಅವಕಾಶ ಇರಬಾರದು ಅಂತ ನಮ್ಮ ಈ ಒಂದು ಹೋರಾಟ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವಕ್ಫ್ ಕಾಯ್ದೆಗೆ ಒಂದು ತಿದ್ದುಪಡಿ ತರ್ತಾರೆ. ಆ ತಿದ್ದುಪಡಿಯಲ್ಲಿ ಯಾವುದೇ ಜಮೀನನ್ನ ವಕ್ಫ್ ಬೋರ್ಡ್ ತನ್ನದು ಅಂತ ಘೋಷಣೆ ಮಾಡ್ಕೊಳ್ಬಹುದು. ಘೋಷಣೆ ಮಾಡ್ಕೊಂಡ ನಂತರ ದಾಖಲೆಗಳನ್ನು ಅವ್ರು ಕೊಡಬೇಕಾಗಿಲ್ಲ. ಅವ್ರು ನಿರ್ಣಯ ಮಾಡಿ ರೆಸಲ್ಯೂಷನ್ ಪಾಸ್ ಮಾಡಿದ್ರೆ ಮುಗೀತು. ಖಾಸಗಿ ಜಮೀನು ಇರ್ಬೋದು, ಸರ್ಕಾರಿ ಜಮೀನು ಇರ್ಬೋದು, ಯಾವುದೇ ಜಮೀನಿದ್ರು ಅವರು ಅದನ್ನ ತಮ್ಮದು ಅಂತ ಡಿಕ್ಲೇರ್ ಮಾಡ್ಕೊಂಡ್ರೆ ಅದನ್ನ ಪ್ರಶ್ನೆ ಮಾಡುವ ಅಧಿಕಾರ ನ್ಯಾಯಾಲಯಕ್ಕೂ ಇಲ್ಲ. ಇದು ಸಂವಿಧಾನ ವಿರೋಧಿ ಹೌದಾ ಅಲ್ವಾ? ಇಂಥ ಸಂವಿಧಾನ ವಿರೋಧಿಯಾಗಿರುವ ಕಾಯ್ದೆ ರದ್ದಾಗಬೇಕಾ ಬೇಡವೋ? ಆ ರೀತಿ ಸಂವಿಧಾನ ವಿರೋಧಿಯಾಗಿರುವ ಕಾಯ್ದೆ ರದ್ದಾಗಬೇಕು. ಒಂದ್ಸರಿ ಅವರು ಡಿಕ್ಲೇರ್ ಮಾಡ್ಕೊಂಡ್ಮೇಲೆ ನೀವು ನ್ಯಾಯಾಲಯಕ್ಕೆ ಹೋಗಂಗಿಲ್ಲ. ನಾವು ಹೋಗ್ಬೇಕಾಗಿರೋದು ವಕ್ಫ್ ಟ್ರಿಬ್ಯುನಲ್ಗೆ. ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಯಾರಿರ್ತಾರೆ? ಅಲ್ಲಿ ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ನೀವು ಹೇಗೆ ಹೇಳ್ತಿದ್ದೀ ಕತೆ ಅಂದ್ರೆ, ಕಾಂಗ್ರೆಸ್ ಮಾಡಿರುವ ಕತೆ ಸಿದ್ದರಾಮಯ್ಯನವರಿಗೂ ಚೆನ್ನಾಗಿ ಗೊತ್ತಿದೆ. ತೋಳ ಕುರಿ ಹೊತ್ಕೊಂಡು ಹೋಯ್ತು ಅಂತ ಹೇಳಿದ್ರೆ ನ್ಯಾಯ ಕೇಳಕ್ಕೆ ಕುರಿ ಮಂದೆ ಕರ್ಕೊಂಡು ತೋಳದ ಹತ್ರಕ್ಕೆ ಹೋಗ್ಬೇಕು.
ಅಂದ್ರೆ ಕುರಿ ಮಂದೆ ಕರ್ಕೊ ತಗೊಂಡು ತೋಳದ ಹತ್ರಕ್ಕೆ ಹೋದ್ರೆ ಕುರಿಮರಿ, ತೋಳ ಕುರಿಮರಿನ್ ಬಿಡುತ್ತಾ? ಸಿದ್ದರಾಮಯ್ಯನವರೇ, ನೀವು ಕುರಿ ಕಾಯ್ದಿದ್ದೀರಿ, ನಾನು ಕುರಿ ಕಾಯ್ದಿದ್ದೀನಿ, ನೀವು ದನ ಕಾಯ್ದಿದ್ದೀರಿ, ನಾವು ದನ ಕಾಯ್ದಿದ್ದೀವಿ. ತೋಳಕ್ಕೆ ತೋಳನ ಹತ್ರ ಹೋಗಿ ಕುರಿಮರಿ ಕಳಿಸಿ ನ್ಯಾಯ ಕೇಳೋ ಪದ್ಧತಿ ಎಲ್ಲರೂ ಇದೆಯಾ? ಆದ್ರೆ ನೀವಿವತ್ತು ವಕ್ಫ್ ಬೋರ್ಡಿಗೆ ಕೊಟ್ಟಿರುವ ಅಧಿಕಾರ ತೋಳನ ಹತ್ರಕ್ಕೆ ಹೋಗಿ ಕುರಿಮರಿ ನ್ಯಾಯ ಕೇಳಬೇಕು ಅಂತ ಹೇಳ್ತೀರಲ್ಲ, ಇದಕ್ಕೆ ಇದಕ್ಕಾಗಿ ನೀವು ಲಾ ಓದ್ಬೇಕಿತ್ತ? ಇದಕ್ಕಾಗಿ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದ? ಅಂಬೇಡ್ಕರ್ ಅವರ ಸಂವಿಧಾನ ಬರೆದಿದ್ದು ಯಾರೊಬ್ಬರ ಹಕ್ಕು ಕಿತ್ಕೊಳ್ಳಕ್ ಅವಕಾಶ ಇರಬಾರ್ದು ಅಂತ ಸಂವಿಧಾನ ಬರೆದಿದ್ದು. ಸಂವಿಧಾನದಲ್ಲಿ ತಾರತಮ್ಯ ಇರಬಾರ್ದು ಅಂತೇಳಿ ಅವರ ಸಂವಿಧಾನದ ಆಶಯ ಇರೋದು. ಆದ್ರೆ ನಿಮ್ ಪಾರ್ಟಿ ಮಾಡಿರೋದೇನು? ವಕ್ಫ್ ಬೋರ್ಡಿಗೆ ಪರಮಾಧಿಕಾರ ಕೊಟ್ಬಿಟ್ರಲ್ಲ. ನನಗನ್ಸುತ್ತೆ ರಾಜ್ಯದ ಜನ ಕಾಂಗ್ರೆಸ್ ಪಾರ್ಟಿಗೆ ಅಧಿಕಾರ ಕೊಟ್ಟಿದ್ದು ಭಸ್ಮಾಸುರನಿಗೆ ವರ ಕೊಟ್ಟಂಗಾಗಿದೆ. ಭಸ್ಮಾಸುರ ಯಾರು ವರ ಕೊಟ್ಟಿದ್ದ ಅವನ ತಲೆ ಮೇಲೆ ಕೈ ಇಡಕ್ ಕೈ ಇಟ್ಟು ಸುಡಕ್ ಪ್ರಯತ್ನ ಮಾಡಿದ್ದಂತೆ. ಜನ ಇವತ್ತು ಕಾಂಗ್ರೆಸ್ಸಿಗೆ ಅಧಿಕಾರ ಅನ್ನೋ ವರ ಕೊಟ್ಟಿದ್ದು, ಕಾಂಗ್ರೆಸ್ ಮಾಡ್ತಿರೋದೇನು ಅಂತಂದ್ರೆ ಅಧಿಕಾರ ಅನ್ನೋ ವರ ಕೊಟ್ಟ ಜನರನ್ನೇ ಭಸ್ಮ ಮಾಡ್ಲಿಕ್ಕೆ ಹೊಟ್ಟಿದೆ. ಭಸ್ಮಾಸುರನ ಪಾತ್ರವನ್ನ ಕಾಂಗ್ರೆಸ್ ಪಾರ್ಟಿ ನಿರ್ವಹಿಸ್ತಾ ಇದ್ರೆ, ಬಕಾಸುರನ ಪಾರ್ಟಿಯನ್ನ, ಬಕಾಸುರನ ಪಾತ್ರವನ್ನ ವಕ್ಫ್ ಬೋರ್ಡ್ ನಿರ್ವಹಿಸ್ತಾ ಇದೆ. ಬಕಾಸುರನಿಗೆ ಏನ್ ಕೊಟ್ಟರು ನುಂಗ ಹಾಕನುಂತೆ. ಈ ವಕ್ಫ್ ಬೋರ್ಡ್ ಅನ್ನೋ ಬಕಾಸುರ ರೈತರ ಜಮೀನನ್ನು ನಂದು ಅಂತ ಹೇಳ್ತಾ ಇದೆ. ಸಾವಿರದ ಐನೂರು ವರ್ಷಗಳ ಹಿಂದಿನ, ಅಶೋಕಣ್ಣ, ಸಾವಿರದ ಐನೂರು ವರ್ಷದ ಹಿಂದಿನ ಸೋಮೇಶ್ವರ ದೇವಾಲಯ ಚಾಲುಕ್ಯರ ಕಾಲದ್ದು. ಅವಾಗ ಜಗತ್ನಲ್ಲಿ ಇಸ್ಲಾಂ ಇರಲೇ ಇಲ್ಲ, ಅಲ್ಲಾನೂ ಇರಲಿಲ್ಲ. ಈಗ ಹೇಳ್ತಾನಲ್ಲ ಜಮೀರ್ ಅಹಮದ್ದು, ಅದು ಅಲ್ಲಾನಿಗೆ ಸೇರಿದ್ದು. ಒಂದ್ಸರಿ ಇಲ್ಲ ಸ್ವಾಮಿ, ಸಾವಿರದ ಐನೂರು ವರ್ಷದಿಂದ ಅಲ್ಲಾನೂ ಇರಲಿಲ್ಲ. ಯಾರು ಹೇಳಿದ್ದು? ಸಾವಿರದ ಐನೂರು ವರ್ಷದಿಂದ ಅಲ್ಲಾನೂ ಇರಲಿಲ್ಲ. ಅಲ್ಲಿದ್ದಿದ್ದು ಅಲ್ಲಿದ್ದಿದ್ದು ಪರಮೇಶ್ವರ, ಸರ್ವೇಶ್ವರ. ಯಾವ ಅಲ್ಲಾನೂ ಇರಲಿಲ್ಲ ಸಾವಿರದ ಐನೂರು ವರ್ಷದ ಹಿಂದೆ. ಆಯ್ತಾ? ಅಲ್ಲಾನೂ ಇರ್ಲಿಲ್ಲ, ಮುಲ್ಲಾನೂ ಇರ್ಲಿಲ್ಲ. ಬೇಕಾದ್ರೆ ನೀವು ಪರೀಕ್ಷೆ ಮಾಡ್ರಿ. ಅಲ್ಲಾನೂ ಇರ್ಲಿಲ್ಲ, ಮುಲ್ಲಾನೂ ಇರ್ಲಿಲ್ಲ. ಹೇಳ್ತಾರೆ ಇದು ಅಲ್ಲಾನಿಗೆ ಸೇರಿದ ಭೂಮಿ. ಯಾವುದು? ಸಾವಿರದ ಐನೂರು ವರ್ಷಗಳ ಹಿಂದಿನ ಸೋಮೇಶ್ವರ ದೇವಾಲಯವನ್ನ. ಅಲ್ಲಿಂದ ಮುಂದುವರೆದು ಹದಿಮೂರನೇ ಶತಮಾನದ ವಿರಕ್ತ ಮಠ, ಹದಿಮೂರನೇ ಶತಮಾನದ ವಿರಕ್ತ ಮಠ, ಆ ವಿರಕ್ತ ಮಠದ ಜಾಗವನ್ನು ಕೂಡ ಇದು ವಕ್ಫ್ ಬೋರ್ಡಿಗೆ ಸೇರಿದ್ದು ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಆಳಂದ ತಾಲೂಕು, ಕಲಬುರಗಿ ಜಿಲ್ಲೆ ಅಳಂಗ ಆಳಂದ ತಾಲೂಕಿನಲ್ಲಿ ಬೀರ್ಲಿಂಗೇಶ್ವರ ಗುಡಿ, ನಮ್ಮ ಸಿದ್ದರಾಮಯ್ಯನವರ ಕುಲದೇವರು ಬೀರ್ಲಿಂಗೇಶ್ವರ. ಬೀರ್ಲಿಂಗೇಶ್ವರ ಅಂದ್ರೆ ಬೇರೆ ಇನ್ನೇನು ಅಲ್ಲ, ಶಿವನ ಇನ್ನೊಂದು ಹೆಸರು.
ನಮ್ಮ ಶಿವನ ಇನ್ನೊಂದು ಹೆಸರು ಬೀರ್ಲಿಂಗ. ಆ ಬೀರ್ಲಿಂಗೇಶ್ವರ ಗುಡಿನೂ ಕೂಡ ನಮ್ದು ಅಂತ ಹೇಳ್ತಾರೆ. ಹಿಂದೂಗಳ ಸ್ಮಶಾನನೂ ನಮ್ದು ಅಂತ ಹೇಳ್ತಾರೆ. ಅಲ್ಲಿಗೆ ನಿಂತಿದೀಯಾ? ರೈತರು ಜಮೀನು ಸಾವಿರಾರು ಎಕರೆ ಪಾಣಿಲ್ ಬಂದಾಗಲೇ ಗೊತ್ತು, ಪಾಣಿ ನೋಡ್ಕೊಂಡಾಗಲೇ ಗೊತ್ತು. ಇದ್ಯಾವಾಗ ಇದು ರಾತ್ರಿ ಬೆಳಗಾಗೋದ್ರೊಳಗೆ ಪ್ರಾಪರ್ಟಿ ಆಗೋಯ್ತು. ದಲಿತರ ಮನೆ ಕಟ್ಟಿರೋ ಜಾಗ ಅವರ ಹತ್ರ ಈ ಖಾತೆ ಇದೆ, ಈ ಖಾತೆ ಇದೆ. ಈ ನಮ್ ಕೃಷ್ಣ ಬೈರೇಗೌಡರು ಹೇಳ್ತಾರಲ್ಲ, ಎಲ್ಲಾ ದಾಖಲೆಗಳನ್ನು ಪರಿಶೀಲನೆ ಮಾಡಿದ್ಮೇಲೆ ಈ ಖಾತೆ ಕೊಡ್ತೀವಿ, ಅದೊಂದೇ ಸಾಕು ಅಂತ ಹೇಳಿ. ಆ ಈ ಖಾತೆ ಇದೆ, ಆ ಈ ಖಾತೆ ಇರೋ ಜಾಗನೂ ಕೂಡ ವಕ್ಫ್ ಬೋರ್ಡು ಅಂತೇಳಿ ವಕ್ಫ್ ಪ್ರಾಪರ್ಟಿ ಲಿಸ್ಟ್ ನಲ್ಲಿ ಬಂದ್ಬಿಟ್ಟಿದೆ ಹಾಲಪ್ಪನವ್ರೆ. ಅದನ್ನು ವಕ್ಫ್ ಪ್ರಾಪರ್ಟಿ ಲಿಸ್ಟ್. ಇಲ್ಲಿಂದ ಮುಂದುವರೆದೊಬ್ಬ ಹೇಳ್ತಾನೆ, ಅವನು ಯಾವನೋ ಅಸ್ಸಾಂನಿಂದ ಗೆದ್ದಿದ್ದಾನಲ್ಲ ಒಬ್ಬ ಮುಲ್ಲಾ, ಅವನು ಹೇಳ್ತಾನೆ ಪಾರ್ಲಿಮೆಂಟು ಕೂಡ ವಕ್ಫ್ ಪ್ರಾಪರ್ಟಿ ಅಂತ ಹೇಳ್ತಾನೆ. ಇಲ್ಲೊಬ್ಬ ಶಫಿ ಶಾದಿ ಅಂತ ಹೇಳಿ ಅವನು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ದ, ಅವನು ಹೇಳ್ತಾನೆ ವಿಧಾನಸೌಧ ಕೂಡ ವಕ್ಫ್ ಪ್ರಾಪರ್ಟಿ, ಹಾಗಂತ ನಾವೇನ್ ಕೇಳಲಿಕ್ಕೆ ಬಂದಿಲ್ಲ. ಅಂದ್ರೆ ಕೆಂಗಲ್ ಹನುಮಂತಯ್ಯನವರು ಕಟ್ಟಿಸಿದ ವಿಧಾನಸೌಧ ಸಾವಿರದ ಒಂಬೈನೂರ ಐವತ್ತೈದಲ್ಲಿ ಮೊದಲನೇ ವಕ್ಫ್ ಬಿಲ್ ಬಂದಿದ್ದು, ಅದಕ್ಕೆ ತಿದ್ದುಪಡಿ ಕೊಟ್ಟು ಪರಮಾಧಿಕಾರ ಕೊಟ್ಟಿದ್ದು ತೊಂಬತ್ತೈದರಲ್ಲಿ, ಮತ್ತಷ್ಟು ಅಧಿಕಾರ ಕೊಟ್ಟಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಆದ್ರೆ ವಿಧಾನಸೌಧ ಕಟ್ಟಿದ್ದು ನಲವತ್ತೊಂಬತ್ತು ಐವತ್ತನೇ ಇಸ್ವಿನಲ್ಲಿ ವಿಧಾನಸೌಧ ಕಟ್ಟಿದ್ದು. ಕೆಂಗಲ್ ಹನುಮಂತಯ್ಯನವರು ಕಟ್ಟಿದ ವಿಧಾನಸೌಧನೂ ನಮ್ದು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಈ ಸೊಕ್ಕು ಎಲ್ಲಿಂದ ಬಂತು? ಈ ಸೊಕ್ಕು ಕಾಂಗ್ರೆಸ್ ಕೊಟ್ಟಂತ ಪರಮಾಧಿಕಾರದಿಂದ ಬಂದಿದೆ. ಕಾಂಗ್ರೆಸ್ ಸಂವಿಧಾನ ವಿರೋಧಿಯಾಗಿ ಮತಾಂಧರಿಗೆ ಶಕ್ತಿ ತುಂಬಾ ಕೆಲಸ ಮಾಡ್ತಲ್ಲ, ಮತಾಂಧತೆಗೆ ಬಲ ಕೊಡೋ ಕೆಲಸ ಮಾಡ್ತಲ್ಲ, ಅದರಿಂದಾಗಿ ಆ ಕಾಯ್ದೆಗೆ ಬಲ ಬಂದಿರೋದು. ನಾವು ವಿಂಡ್ಸರ್ ಮ್ಯಾನರ್ ವಕ್ಫ್ ಪ್ರಾಪರ್ಟಿ ಅಂತೆ ಅಂತ ಅಂದಾಗ I T C ಕಂಪನಿಯವರಿಗೂ ವಕ್ಫ್ ಬೋರ್ಡಿಗೂ ಡಿಸ್ಪ್ಯೂಟ್ ಅಂತೆ, ಏನೋ ಕ್ಲೈಮ್ ಮಾಡ್ತಿದಾರಂತೆ. ಇದು ಹಂಗೆಯ ಘೋಷಣೆ ಮಾಡ್ಕೊಂಡಿರೋದು ನಮ್ ಜಾಗ ಅಂತ ಹೇಳಿ. ನಾಳೆ ಬೆಳಿಗ್ಗೆ ವಿಧಾನಸೌಧ ನಮ್ದು, ಇಲ್ಲಿ ನಮಾಜ್ ಮಾತ್ರ ಮಾಡಬೇಕು, ಇಲ್ಲಿ ಚರ್ಚೆ ಮಾಡಂಗಿಲ್ಲ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು ಪಂಚಾಯತ್ ಕಂಡು ಓಡ್ಬೇಕಾದ ಪರಿಸ್ಥಿತಿ ಬರುತ್ತೆ, ಅವರು ಕೂಡ ಪಂಚಾಯತ್ ಕಂಡು ಓಡ್ಬೇಕಾದ ಪರಿಸ್ಥಿತಿ ಬರುತ್ತೆ. ಒಂದು ಮಾತು ಒಂದು ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ವಿಜಯನಗರ ಸಾಮ್ರಾಜ್ಯ ಮರೆಯಲಾಗದ ಮಹಾಸಾಮ್ರಾಜ್ಯ. ಚಿನ್ನ, ವಜ್ರ, ವೈಡೂರ್ಯಗಳನ್ನ ರಸ್ತೆ ಬದಿನಲ್ಲಿ ಅಳೆದು ಮಾರ್ತಾ ಇದ್ರಂತೆ, ಅಂತ ಒಂದು ವೈಭವದ ಸಾಮ್ರಾಜ್ಯ. ಅಳಿಯ ರಾಮರಾಯ ಅವನತ್ರ ಆರು ಲಕ್ಷ ಸೈನಿಕರಿದ್ರು, ಹತ್ತು ಸಾವಿರ ಆನೆಗಳಿದ್ದು, ಹತ್ತು ಸಾವಿರ ಆನೆಗಳು, ಆರು ಲಕ್ಷ ಸೈನಿಕರು, ದೊಡ್ಡ ಸೈನ್ಯ, ಎಲ್ಲ ಯುದ್ಧವನ್ನು ಗೆಲ್ತಾ ಬಂದಿದ್ರು.
ನಂಬಿಕೆಟ್ರು ಗಿಲಾನಿ ಸಹೋದರರನ್ನ. ಎಪ್ಪತ್ತೆಪ್ಪತ್ತು ಸಾವಿರ ಸೈನ್ಯದ ಹೊಣೆಗಾರಿಕೆಯನ್ನು ಗಿಲಾನಿ ಸಹೋದರರಿಗೆ ಕೊಟ್ಟಿದ್ರು. ಅವರೇ ಮೋಸ ಮಾಡಿದ್ರು ಅಳಿಯ ರಾಮರಾಯನಿಗೆ. ಅಳಿಯ ರಾಮರಾಯನ ತಲೆ ಕಡ್ದಿದ್ದು ಯಾರನ್ನ ಮೇಲೆ ನಂಬಿಕೆ ಇಟ್ಟಿದ್ನೋ ಗಿಲಾನಿ ಸಹೋದರರು, ಅದೇ ಗಿಲಾನಿ ಬ್ರದರ್ಸು ಅಳಿಯ ರಾಮರಾಯನ ತಲೆ ಕಟ್ಟಿದ್ದು ಕಡ್ದಿದ್ದು. ಇಲ್ಲೂ ಕೆಲವರು ದೇವರು ಆಲ್ ಅವರ್ ಬ್ರದರ್ಸ್ ಅಂತಾರೆ. ನಾನು ಅವ್ರಿಗೆ ಹೇಳಕ್ ಬಯಸ್ತೇನೆ, ಆ ಗಿಲಾನಿ ಬ್ರದರ್ಸ್ ಅಳಿಯ ರಾಮರಾಯನ್ ತಲೆ ಕಡಿದ್ರು, ನೀವ್ ಹಿಂಗೇ ನಂಬ್ಕೊಂಡಿದ್ರೆ ರಾಜ್ಯದ ನಿಮ್ ತಲೆ ಮಾತ್ರ ಅಲ್ಲ, ಎಲ್ರ ತಲೆನೂ ಕಡಿತಾರೆ, ಹುಷಾರಾಗಿರಿ ಅಂತ ಹೇಳಿಕ್ ಬಯಸ್ತೇನೆ. ಇನ್ನ ಹೈದರಾಲಿನ ನಂಬಿ ಮಹಾರಾಣಿ ಲಕ್ಷ್ಮಮ್ಮಣ್ಣಿ ಕೆಟ್ರು. ಮಹಾರಾಣಿ ಲಕ್ಷ್ಮಮ್ಮಣ್ಣಿ ಹೈದರಾಲಿನ ನಂಬಿ ಕೆಟ್ರು. ತಮ್ಮ ತಮ್ಮ ಇಡೀ ಮೈಸೂರು ಸಾಮ್ರಾಜ್ಯವನ್ನ ಕಳ್ಕೊಂಡು ಅರಮನೆಯಲ್ಲೇ ಸೆರೆಮನೆ ಅರಮನೆಯಲ್ಲೇ ಸೆರೆಮನೆಯಲ್ಲಿರ್ಬೇಕು, ಸೆರೆಮನೆ ಮಾಡಿ ಕೂರಿಸಿದ್ರು ಲಕ್ಷ್ಮಮ್ಮಣ್ಣಿನ ಹೈದರಾಲಿನ ನಂಬಿ. ಈಗ ನಮ್ ಸಿದ್ದರಾಮಯ್ಯನವರು ಜಮೀರನ್ನ ನಂಬ್ಕೊಂಡವ್ರೆ. ಯಾವಾಗ ಜಮೀರು ಯಾವಾಗ ನಿಮಗ್ ಬತ್ತಿ ಇಡ್ತಾನೋ ನಿಮಗ್ ಗೊತ್ತಿಲ್ಲ. ಯಾಕೆ ಅಂದ್ರೆ ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿಸ್ಲಾರ ಅಂತ ಗಾದೆ ಮಾತಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ಇತಿಹಾಸವನ್ನ ನೋಡಿ, ಇತಿಹಾಸವನ್ನ ನೋಡಿದಾಗ ನಿಮಗೆ ಸತ್ಯ ಗೊತ್ತಾಗುತ್ತೆ. ನೀವು ನಂದನವನ ಚಂದನವನ ಕರ್ನಾಟಕವನ್ನ ಸ್ಮಶಾನ ಮಾಡ್ಲಿಕ್ಕೆ ಹೊಟ್ಟಿದ್ದೀರಿ. ನೀವು ಸ್ಮಶಾನ ಮಾಡ್ಲಿಕ್ಕೆ ಹೊಟ್ಟಿದ್ದೀರಿ. ಎಲ್ಲರೂ ಜಮೀನನ್ನು ಕಿತ್ಕೊಳ್ತೀರಿ. ಅದಕ್ಕೆ ನಮ್ಮ ಹೋರಾಟ ಈ ಕರಾಳ ಕಾಯ್ದೆ ರದ್ದಾಗಬೇಕು, ಸಂವಿಧಾನ ವಿರೋಧಿ ಆಗಿರುವಂತ ಕಾಯ್ದೆ ರದ್ದಾಗಬೇಕು. ಕಂಡವರ ಆಸ್ತಿ ಎಲ್ಲ ನಂದು ಅಂತ ಅನ್ನುವಂತ ಬಕಾಸುರನ ರೀತಿಯಲ್ಲಿ ಜಮೀನು ನುಂಗುವಂತ ವಕ್ಫ್ ಬೋರ್ಡಿನ ಅಧಿಕಾರ ಕೊನೆ ಆಗಬೇಕು. ಅದಕ್ಕೆ ಅಧಿಕಾರ ಕೊನೆ ಆಗಬೇಕು. ಅದಕ್ಕಾಗಿ ನಾವು ಈ ಒಂದು ಹೋರಾಟವನ್ನ ಕೈಗೆತ್ಕೊಂಡಿದೀವಿ. ಮುಸ್ಲಿಂ ಪರ್ಸನಲ್ ಲಾ ಬೋರ್ಡರ್ ಹೇಳ್ತಾರೆ, ಉಲೇಮಾಗಳ ಪರಿಷತ್ತು, ಮುಲ್ಲಾಗಳ ಪರಿಷತ್ ಹೇಳ್ತಾರೆ, ಲೋಕಸಭೆಯ ಏನಾದ್ರೂ ವಕ್ಫ್ ಬಿಲ್ಲಿಗೆ ತಿದ್ದುಪಡಿ ಮಾಡಲಿಕ್ಕೆ ಹೊರಟ್ರೆ ದೊಡ್ಡ ಕ್ರಾಂತಿ ಆಗುತ್ತಂತೆ. ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ಬೆದರಿಕೆ ಹಾಕ್ತಾರೆ ಇವರು, ಸಂವಿಧಾನಕ್ಕೆ ಬೆದರಿಕೆ ಹಾಕ್ತಾರೆ ಇವರು. ಈ ಸಂವಿಧಾನಕ್ಕೆ ಬೆದರಿಕೆ ಹಾಕೋರನ್ನ ಇಲ್ಲಿ ಉಳಿಸ್ಬೇಕ ನಾವಿಲ್ಲಿ? ಅವ್ರಿಗೆ ಹೇಳ್ಬೇಕು, ನೀ ಆ ಕಾಲ ಹೋಯ್ತು, ಬೆದರಿಸಿ ಪಾಕಿಸ್ತಾನ ತಗೊಂಡ್ರಿ, ಆ ಕಾಲ ಈಗ ನಡೆಯೋದಿಲ್ಲ. ಈಗ ಬೆದರಿಕೆ ಹಾಕಿದ್ರೆ ನಿಮ್ಗೆ ಒಂದು ಮಾತನ್ನು ನೆನಪಿಸ್ಬೇಕಾಗತ್ತೆ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕನೇ ತಾರೀಕು ಭಾರತ ವಿಭಜನೆ ಆಯ್ತು. ವಿಭಜನೆ ಆದ ಸಂದರ್ಭದಲ್ಲಿ ಯಾರು ನಮಗೆ ನಿಮ್ ಜೊತೆ ಹೊಂದ್ಕೊಂಡು ಬದುಕಕ್ಕಾಗಲ್ಲ ಅನ್ನುವಂಥವ್ರೆಲ್ರೂ, ನಾವು ಭಾರತದ ಜೊತೆನಲ್ಲಿ ಸಂವಿಧಾನದ ಜೊತೆನಲ್ಲಿ ಇರೋಕ್ಕಾಗಲ್ಲ ಅನ್ನೋರೆಲ್ಲರೂ ಪಾಕಿಸ್ತಾನಕ್ಕೆ ಹೋದ್ರು. ಇಲ್ಲಿ ಸಂವಿಧಾನವನ್ನ ನಂಬಿಕೊಂಡು ಯಾರು ಇರ್ತೀರೋ ಅವ್ರಿಗೆ ಮಾತ್ರ ಇಲ್ಲಿ ಜಾಗ ಇದೆ. ಸಂವಿಧಾನವನ್ನ ಹೊಸಗಿ ಹಾಕಿ ಸಂವಿಧಾನದ ಜಾಗದಲ್ಲಿ ಸರಿಯಾವನ್ನ ತಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೊರಟ್ರೆ ಭಾರತದ ಭಾರತೀಯ ಜನ ಇನ್ನೂ ಕೂಡ ಜೀವಂತವಾಗಿದ್ದೇವೆ, ಅದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಹೇಳಲಿಕ್ಕೆ ನಿಮ್ಮ ಬೆದರಿಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡ್ತಕ್ಕಂಥ ಅಪಚಾರ. ಪ್ರಜಾಪ್ರಭುತ್ವದಲ್ಲಿ ಬೆದರಿಕೆ ನಡೆಯೋದಿಲ್ಲ. ನೀವು ಲೋಕಸಭಾ ಸದಸ್ಯರಿಗೆ ಧಮಕಿ ಹಾಕ್ತೀರಿ ನೀವು. ಅಂದ್ರೆ ಬೆದರಿಕೆಯ ಮೂಲಕ ಈ ಕರಾಳ ಶಾಸನ ಇರಬೇಕು ಅಂತ ಬಯಸ್ತೀರಾ ನೀವು? ಈ ಕರಾಳ ಶಾಸನದಿಂದ ತಾನೇ ನಿಮ್ಗೆ ಕಂಡವರ ಆಸ್ತಿ ಎಲ್ಲ ಹೊಡ್ಕೊಳ್ಳುವಂತ ಅಧಿಕಾರ ಬಂದಿತ್ತು. ನಿಮ್ಗೆ ಯಾರು ದಾನ ಕೊಟ್ರು, ಯಾವಾಗ ದಾನ ಕೊಟ್ರು, ಪರಿಶೀಲನೆ ಆಗ್ಬೇಕಾ ಬೇಡವಾ? ಅದ್ಯಾವುದೂ ಇಲ್ದಲೇನೆ ಇವತ್ತು ವಿಧಾನಸೌಧ ನಮ್ದು, ದೇವಸ್ಥಾನ ನಮ್ದು, ಸ್ಮಶಾನ ನಮ್ದು, ರೈತರ ಜಮೀನ್ ನಮ್ದು, ದಲಿತರ ಮನೆ ನಮ್ದು, ಶಾಲೆ ನಮ್ದು, ಆಸ್ಪತ್ರೆ ನಮ್ದು, ಕೆರೆ ನಮ್ದು ಅಂತ ಹೇಳ್ತೀರಿ. ನಾಚಿಕೆ ಇಲ್ಲ ನಿಮ್ಗೆ? ಮಠನೂ ನಮ್ದು ಅಂತ ಹೇಳ್ತೀರಿ. ಅಂದ್ರೆ ಮಠನೂ ನಮ್ದೇ, ಸ್ಮಶಾನ ನಮ್ದು ಅಂತ ಹೇಳ್ತೀರಿ. ಇದೆಲ್ಲ ನಡೆಯೋದಿಲ್ಲ. ನಿಮ್ ಬೆದರಿಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಹಾಕುವಂತ ಬೆದರಿಕೆ. ಈ ಸವಾಲನ್ನು ನಾವು ಸ್ವೀಕಾರ ಮಾಡ್ತೀವಿ. ತಯಾರಿದೀವಾ ಇಲ್ವೋ? ಸ್ವೀಕಾರ ಮಾಡ್ತೀವಾ ಇಲ್ವೋ? ನಾವು ಹೋರಾಟಕ್ಕೆ ಬಂದಿದ್ದೇವೆ, ಹೋರಾಟಕ್ಕೆ ಬಂದಿದ್ದೇವೆ. ನೀವು ಯಾವ ಬಗೆಯಲ್ಲಿ ಹೋರಾಟ ಮಾಡ್ತೀರೋ ಅದೇ ಬಗೆಯಲ್ಲಿ ನಾವು ನಿಮ್ಮನ್ನು ಎದುರಿಸ್ತೇವೆ. ನೀವು ಯಾವ ಬಗೆಯಲ್ಲಿ ಹೋರಾಟ ಮಾಡ್ತೀರೋ ಅದೇ ಬಗೆಯಲ್ಲಿ ನಾವು ಎದುರಿಸ್ತೇವೆ. ನಮ್ಮ ಸಂಘರ್ಷ, ನಮ್ಮ ಭೂಮಿ, ನಮ್ಮ ಹಕ್ಕು. ನಮ್ಮ ಹಕ್ಕನ್ನ ವಕ್ಫ್ ಬೋರ್ಡ್ ಕಿತ್ಕೊಳ್ಳೋಕೆ ಅವಕಾಶ ಕೊಡಲ್ಲ. ಕಾಂಗ್ರೆಸ್ಗೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಮತಾಂಧತೆಗೆ ಕುಮ್ಮಕ್ಕು ಕೊಟ್ಟು ದೇಶ ಒಡೆದ್ರಿ. ಮತಾಂಧತೆಗೆ ಕುಮ್ಮಕ್ಕು ಕೊಟ್ಟಿದ್ದ ಪರಿಣಾಮವಾಗಿ ಭಾರತ ವಿಭಜನೆ ಆಯ್ತು. ಮತ್ತು ಮತ್ತಷ್ಟು ಮತಾಂಧತೆಗೆ ಮತಾಂಧರಿಗೆ ಕುಮ್ಮಕ್ಕು ಕೊಟ್ರೆ ಮತ್ತಷ್ಟು ಪಾಕಿಸ್ತಾನಗಳು ಭಾರತದೊಳಗೆ ನಿರ್ಮಾಣ ಆಗ್ತವೆ. ಆ ಮತ್ತಷ್ಟು ಪಾಕಿಸ್ತಾನಗಳು ನಿರ್ಮಾಣ ಆಗೋದಕ್ಕೆ ಅವಕಾಶ ಕೊಡ್ಬೇಕಾ? ಅದಕ್ಕಾಗಿ ನಾವು ಸ್ವತಂತ್ರ ಹೋರಾಟ ಮಾಡಿದ್ದ, ಅದಕ್ಕಾಗಿ ಬಲಿದಾನ ಆಗಿದ್ದ, ಅದಕ್ಕಾಗಿ ಕೋಟ್ಯಾಂತರ ಜನ ನಿರ್ವಾಸಿತರಾಗಿದ್ದ, ಅದಕ್ಕೆ ಅವಕಾಶ ಕೊಡೋದಿಲ್ಲ. ನಮ್ಮ ಹೋರಾಟ ಈ ಒಂದು ನ್ಯಾಯಯುತ ಬೇಡಿಕೆಯನ್ನು ಇಟ್ಕೊಂಡು ವಕ್ಫ್ ಕಾಯ್ದೆ ತಿದ್ದುಪಡಿ ಆಗಬೇಕು. ಅವರಿಗೆ ಯಾರು ದಾನ ಕೊಟ್ಟಿದ್ದಾರೆ ಅದು ಬಹಿರಂಗ ಆಗಬೇಕು. ಯಾವಾಗ ಕೊಟ್ರು, ಯಾರಪ್ಪನ ಮನೆ ಆಸ್ತಿ ಕೊಟ್ರು, ಅದು ತೀರ್ಮಾನ ಆಗಬೇಕು. ಕಂಡರ ಆಸ್ತಿ ಎಲ್ಲ ನಮ್ದು ಅಂತ ಹೇಳೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಿನ್ನೆ ಮತ್ತು ಇವತ್ತು ಹೋರಾಟವನ್ನು ಮಾಡಿದೆ. ನಾವು ಈ ಹೋರಾಟವನ್ನ ರಾಜ್ಯದ ಉದ್ದಗಲಕ್ಕೂ ಕೂಡ ವಿಸ್ತರಿಸ್ತೇವೆ, ಜನಜಾಗೃತಿಯನ್ನ ಮೂಡಿಸ್ತೇವೆ. ಕಾಂಗ್ರೆಸ್ ನಿಲುವನ್ನು ಸ್ಪಷ್ಟಪಡಿಸಬೇಕು. ನೀವು ಸಂವಿಧಾನದ ಪರನೋ ಶರಿಯಾ ಪರನೋ ಅನ್ನೋದು ನಿಮ್ಮ ನಿಲುವು ಸ್ಪಷ್ಟ ಆಗಬೇಕು. ನೀವು ಸಂವಿಧಾನ ಪರ ಇದ್ದೀರಿ ಅನ್ನೋದಾದ್ರೆ, ಸರಿಯಾ ಪರ ಇಲ್ಲ ಅನ್ನೋದಾದ್ರೆ ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಿ, ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸಿ. ನೀವು ಈ ಕರಾಳ ವಕ್ಫ್ ಕಾಯ್ದೆಯನ್ನ ರದ್ದುಪಡಿಸೋದಕ್ಕೆ ನೀವು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು ಅಂತಿದ್ರೆ ಕೇಂದ್ರ ಸರ್ಕಾರ ತಂದಿರತಕ್ಕಂತ ತಿದ್ದುಪಡಿ ಮಸೂದೆಯನ್ನ ಬೆಂಬಲಿಸಿ, ಆ ಬೆಂಬಲಿಸಿ ಅನ್ನುವಂತ ಮಾತನ್ನು ಹೇಳ್ತೇನೆ. ಇಲ್ಲದೆ ಇದ್ರೆ ನೀವು ಗೋಮುಖ ವ್ಯಾಘ್ರಗಳಾಗ್ತೀರಿ, ನೀವು ಗೋಮುಖ ವ್ಯಾಘ್ರಗಳಾಗ್ತೀರಿ. ಗೋಮುಖ ವ್ಯಾಘ್ರಗಳಾಗಿ ದೇಶವನ್ನ ಹಾಳು ಮಾಡೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ.
CT Ravi ಅವರಿಗೆ ಧನ್ಯವಾದಗಳು. ಈಗ ತಾನೇ ಆಗಮಿಸಿದಂತ ರಾಜ್ಯದ ವಿರೋಧ ಪಕ್ಷದ ನಾಯಕರಾದ ಶ್ರೀ ಆರ್.